ಗೌರ್ಮೆಂಟಿಂದ ಒಂದು ಆರ್ಡರ್ ಬಂದೈತ್ರಿ ಇಲ್ಲಿ ಫ್ಯಾಕ್ಟ್ರಿ ಕಟ್ಬೇಕಂತ. ಇದು ಈ ಊರಿನ ಜನತೆಗೆ ಎಲ್ಲ ಒಳ್ಳೇದಾಗ್ತೈತಿ ನೋಡಿ. ಮನಸ್ಸು ಮಾಡಿದ್ರೆ ಈ ಫ್ಯಾಕ್ಟ್ರಿ ಕಟ್ಬೋದು, ನಾವು ಪ್ರಯತ್ನ ಮಾಡ್ತೀವಿ. ಏನೈತ್ರಿ ನೀವು?
ಅನ್ನ ಕೊಡೋ ಭೂಮಿನ ನಾ ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ರಿ ಸರ. ನಿಮ್ಮ ಕೈ ಮುಗಿದು ಹೇಳ್ತೀನಿ, ನನ್ನ ಭೂಮಿನ ಮಾತ್ರ ನಾನು ಯಾವತ್ತೂ ಕೊಡೋಕೆ ಇಷ್ಟಪಡಲ್ಲ.
ಏ ನಾ ಮಾಡಿಸಿ ಕೊಡ್ತೀವಿ ತಾರ್ರಿ.
ಹಂಗಂತೆ.
ಹ್ಞೂ ರೀ, ಮತ್ತೆ ಕೊಡಕಂತೀರಂತ ನಮಗೆ ರೊಕ್ಕ ಅವ್ರ ಏನೋ ಮಾಡಿ ಮಾಡಿಸಿ ಕೊಡ್ತ. ಏನು ಮಾಡಾಕತ್ತಿ?
ಏನಿಲ್ಲ ಸೌಕರ, ಹಂಗ ಖಾಲಿ ಕುಂತ್ಕೊಂಡಿದ್ ನೋಡು.
ಅಲ್ಲೋ, ಮತ್ತೆ ಗೌರ್ಮೆಂಟ್ನಾರ ಬಂದಿದ್ರಪ್ಪ, ಹೇಳಿದ್ರು. ಎಂತ ಹುಚ್ಚ ಇದೆಯೋ ನೀನು?
ಇರೋದ 2 ಎಕರೆ ಹೊಲ ಸೌಕರ, ಇದ್ರೊಳಗ ಈ ಭೂಮಿನ ಕಳ್ಕೊಂಡ್ನಂದ್ರ ನನಗೆ ಎಲ್ಲಿಂದ ಸಿಗ್ತೈತಿ ಆಸ್ತಿ?
ಏ, ಇದ್ರಾಗ ಏನ್ ಬೆಳಿತಿದ್ರು ನೀನು? ಬೆಳೆದ್ರ ಅಷ್ಟ ರೊಕ್ಕ ಆಗಂಗಿಲ್ಲ, ಅವ್ರು ಕೊಡತ್ ನನಕತ್ತಾರ.
ಭೂಮಿನ ನಾನು ಮಾರ್ಕಂದ ಇರೋದ 2 ಎಕರೆ ಹೊಲ, ಈ ಹೊಲ ನಾನು ಮಾರ್ಕೊಂಡ್ ಕಾಸಿ ಒಟ್ಟಿಗೆ ಏನ್ ಮಣ್ಣು ತಿನ್ನೋ ಪರಿಸ್ಥಿತಿ ಬರ್ತೈತೆ ಅಣ್ಣ.
ಕೈ ತುಂಬ ಕಾಸು ಕೊಡ್ತಾರಲ್ಲೋ ಅವ್ರೇನ್, ನಿನ್ನೇನು ಪುಗ್ಸಟೆ ತಗೊಂಡ್ ಹೊಂಟಿಲ್ಲ ಅವ್ರೇನು. ಕೈ ತುಂಬ ಕಾಸು ಕೊಡ್ತಾರಪ್ಪ, ನೀನು ಆರಾಮಾಗಿ ಐಷಾರಾಮಿ ಜೀವನ ನಡೆಸ್ಬೋದು ನೀನು.
ಪೂರ್ವಜರ ಕಾಲದಿಂದ ಬಂದಂತ ಭೂಮಿ ಅಣ್ಣ ಇದ. ನಮ್ಮಪ್ಪ, ನಮ್ಮ ತಾತ, ನಮ್ಮ ಪೂರ್ವಜರ ಕಾಲದಿಂದ ನಮಗೆ ಉಳಿಸಿ ಹೋದಂತ ಭೂಮಿನ ನಾ ಅಳದ್ರೆ ಈ ಊರಿನ ಜನ ಏನಂತ ಮಾತಾಡ್ತಾರೆ ಹೇಳ?